ಈ ನಾವೆಲ್ಲರೂ ಆ, ಅತಿಥಿಗಳನ್ನ ಕರೆಸಿದ್ದೇವೆ, ಅವನು ಏನ್ ಹೇಳ್ತಾರೆ ಕೇಳಬೇಕು, ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು, ನೀಟಾಗಿರ್ಬೇಕು ಅಂತ ಹೇಳಿ ಅಲುಗಾಡದನೆ ಕೂತಿರುವಂತ ನನ್ನೆಲ್ಲ ತಾಯಂದಿರಿಗೆ ಭೀಮ ನಮನಗಳನ್ನ ಸಲ್ಲಿಸ್ತಾ, ಮುಜಾವರ್ ಸರ್ ಇದೇ ಊರಿನವರು ಬಹಳ ಅದ್ಭುತವಾಗಿ ಬಾಬಾ ಸಾಹೇಬ್ರ ಹ್ಯಾಕ್ ಬದುಕಿದ್ರು, ನಾವ್ ಹ್ಯಾಕ್ ಬದುಕಬೇಕು ಅಂತೇಳಿ ಬಹಳ ಅದ್ಭುತವಾಗಿ ಹೇಳಿದ್ರು. ಆದ್ರೆ ನಾನು ಅವ್ರು ಹೇಳಿದ್ದನ್ನ ಬಿಟ್ಟು ಒಂದೆರಡು ಬಾಬಾ ಸಾಹೇಬರು ಇಲ್ಲಿ ಸಾಮಾಜಿಕ ಅಸಮಾನತೆ, ಸಾಮಾಜಿಕ ನ್ಯಾಯ ಈ ದೇಶದಲ್ಲಿ ಯಾವ ರೀತಿ ಕಗ್ಗೊಲೆಗೆ ಒಳಪಡ್ತದೆ, ಅನಾದಿ ಕಾಲದಿಂದಲೂ ಪುರಾಣದ ಕಾಲದಿಂದಲೂ ಸಹ ಇಲ್ಲಿ ಸಾಮಾಜಿಕ ನ್ಯಾಯ ಈ ದೇಶದಲ್ಲಿ ಅನ್ಯಾಯಕ್ಕೆ ಒಳಪಡುತ್ತದೆ, ಕೊಲೆ ಆಗ್ತದೆ. ಯಾವ ರೀತಿ ಅಂದ್ರೆ ಪುರಾಣದ ಕಾಲದಲ್ಲಿ ಶಂಭುಕ ಮುನಿ ಅಂತ ಹೇಳಿ ಇದ್ರು ಒಬ್ರು ನಮ್ಮ ಸಮ ಶಂಭುಕ ಮುನಿಗಳು ಶೂದ್ರ ಶೂದ್ರರಿಗೆ ಶಿಕ್ಷಣ, ಶೂದ್ರ ಅಂದ್ರೆ ಈಗಿನವರು ನಾವುಗಳು, ಈಗಿನ S C S T O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತ ಬಂಧುಗಳೆಲ್ಲರೂ ಶೂದ್ರರಾಗಿದ್ದರು. ಆ ಶೂದ್ರರಿಗೆ ಕೇವಲ ಬ್ರಾಹ್ಮಣರಿಗೆ ಸೀಮಿತವಾಗಿದ್ದ ಶಿಕ್ಷಣವನ್ನ ಶೂದ್ರರಿಗೆ ಕೊಡ್ತೀನಿ, ಶೂದ್ರರಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಕೊಡ್ತೀನಿ ಅಂತೇಳಿ ಒಂದು ಆಶ್ರಮವನ್ನ ಮಾಡಿ ಅಲ್ಲಿ ಶಿಕ್ಷಣವನ್ನ ಕೊಡ್ಲಿಕ್ಕೆ ಹೋದಾಗ ಆ ಆಸ್ಥಾನದ ರಾಜನಾಗಿರುವಂತಹ ಶ್ರೀರಾಮಚಂದ್ರ, ರಾಮಚಂದ್ರ ಮರ್ಯಾದ ಪುರುಷೋತ್ತಮ ರಾಮಚಂದ್ರ, ಶಿಕ್ಷಣ ಕೇವಲ ಬ್ರಾಹ್ಮಣರ ಸೊತ್ತು, ಶೂದ್ರರಿಗೆ ಕಲಿಸುವ ಅಧಿಕಾರ ನಿನಗಿಲ್ಲ ಅಂತ ಹೇಳಿ ಆ ಶೂದ್ರ ಶಂಭುಕ ಮುನಿಯ ಚೆಂಡನ್ನ ಕಡೆದು ಅಲ್ಲಿಯೂ ಸಹ ಸಾಮಾಜಿಕ ನ್ಯಾಯದ ಕಗ್ಗೊಲೆಯನ್ನ ಈ ದೇಶದಲ್ಲಿ ಪುರಾಣಗಳ ಕಾಲದಿಂದ ಮಾಡ್ತಾರೆ. ಅದೇ ರೀತಿ ಮಹಾಭಾರತವನ್ನ ತೆಗೆದುಕೊಂಡಾಗ ದ್ರೋಣಾಚಾರ್ಯರ ಮೂರ್ತಿಯನ್ನು ಬಹಳ ವಿಸ್ತಾರವಾಗಿ ಹೇಳ್ತಾ ಇಲ್ಲ, ಟೈಮ್ ಆಗಿದೆ. ದ್ರೋಣಾಚಾರ್ಯರ ಮೂರ್ತಿಯ ಅನ್ನ ತಯಾರು ಮಾಡಿ ಮೂರ್ತಿಯ ಮುಂದೆ ಏಕಲವ್ಯ ಬಿಲ್ವಿದ್ಯೆಯನ್ನ ಕಲಿತಾನೆ. ಯಾವ ರೀತಿ ದಿನ ಅರ್ಜುನ ದ್ರೋಣಾಚಾರ್ಯರ ಮುಂದೆ ಹೋಗಿ ಪ್ರತಿ ಒಂದು ಕ್ಷಣನೂ ಅಭ್ಯಾಸ ಮಾಡಿದ್ರು ಶಬ್ದವೇದಿ ಬಾಣ ಬಿಡ್ಲಿಕ್ಕೆ ಒಂದು ಸ್ವಲ್ಪ ಹೆದರ್ತಿದ್ದ. ಆದ್ರೆ ಏಕಲವ್ಯ ಕೇವಲ ಮೂರ್ತಿಯನ್ನ ಮುಂದಿಟ್ಟುಕೊಂಡು ಶಬ್ದವೇದಿ ಬಾಣ ಬಿಡುವ ಅಷ್ಟು ವಿದ್ಯೆಯನ್ನ ಕಲಿತಾನೆ. ಕಲಿತು ದ್ರೋಣಾಚಾರ್ಯರ ಹತ್ರ ಹೋಗಿ, ಗುರುಗಳೇ, ನಾನು ನಿಮ್ಮ ಮೂರ್ತಿಯ ಮುಖೇನ, ಮೂರ್ತ ಸ್ವರೂಪದ ಮುಖೇನ ನಾನು ವಿದ್ಯೆಯನ್ನ ಕಲ್ತಿದ್ದೇನೆ, ಹಾಗಾಗಿ ನಿಮಗೆ ಗುರುದಕ್ಷಿಣೆಯನ್ನ ಬೇಕಾದ್ರೆ ಕೇಳಿ ನಾನು ಕೊಡ್ತೀನಿ ಅಂತಂದಾಗ ದ್ರೋಣಾಚಾರ್ಯರು ಆ ಏಕಲವ್ಯ ಬಲಗೈ ಹೆಬ್ಬೆರಳನ್ನ ಕೇಳ್ತಾರೆ. ಬಂಧುಗಳೇ, ಯಾಕೆ ಬಲಗೈ ಹೆಬ್ಬೆರಳನ್ನ ಕೇಳಿದ್ರೆ ಅಂದ್ರೆ ಕೇವಲ ಕ್ಷತ್ರಿಯರು ಬಾಣಗಳನ್ನ ಬಿಡಬೇಕು, ಯುದ್ಧಗಳನ್ನ ಮಾಡಬೇಕು. ಈ ದೇಶದಲ್ಲಿ ಶೂದ್ರರಿಗೆ ಅಧಿಕಾರ ಇಲ್ಲ. ಹಾಗಾಗಿ ಶೂದ್ರ ಏಕಲವ್ಯ ಅರ್ಜುನನಿಗಿಂತಲೂ ಬಹಳ ಮೊನಚಾಗಿ ಬಾಣ ಬಿಡ್ತಾ ಇದ್ದಾನೆ, ಹಾಗಾಗಿ ಇವನಿಂದ ಆ ವಿದ್ಯೆಯಿಂದ ದೂರ ಇಡಬೇಕು. ಇವನ ಜೀವನ ಪರ್ಯಂತ ಬಾಣವನ್ನ ಹೊಡೆದೇ ಇರುವ ಹಾಗೆ ಮಾಡ್ಬೇಕಾದ್ರೆ ಇವನ ಹೆಬ್ಬೆರಳನ್ನ ನಾನು ತಗೊಳ್ಬೇಕು. ಹೆಬ್ಬೆರಳನ್ನು ತೋದಾಗ ಮಾತ್ರ ಬಿಲ್ವಿದ್ಯೆಯಲ್ಲಿ ಅರ್ಜುನ ಪರಿಣಿತನಾಗ್ತಾನೆ ಹೊರತು ಏಕಲವ್ಯ ಆಗೋದಿಲ್ಲ. ಅರ್ಜುನನ ಕಿಂತಲೂ ಏಕಲವ್ಯ ಪರಿಣಿತನಾಗೋದಿಲ್ಲ ಅನ್ನುವ ಉದ್ದೇಶದಿಂದ ಏಕಲವ್ಯನ ಬೆರಳನ್ನ ದ್ರೋಣಾಚಾರ್ಯರು ಮಾಡಿದು ಅಲ್ಲಿಯೂ ಸಾಮಾಜಿಕ ನ್ಯಾಯದ ಕಗ್ಗೊಲೆ ಆಗ್ತದೆ. ಮುಂದೆ ಇದೇ ರೀತಿ ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಬಸವಾದಿ ಶರಣರು ಈ ಸಾಮಾಜಿಕ ನ್ಯಾಯವನ್ನ ಎಲ್ಲರಿಗೂ ಕೊಡಿಸಬೇಕು ಅಂತ ಹೇಳಿ ಅನುಭವ ಮಂಟಪವನ್ನು ಮಾಡಿ ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿ ನಾ ಹೆಚ್ಚು ನೀ ಹೆಚ್ಚು ಎನ್ನುವ ಮೂಳರಿಗೆ, ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿ ನಾ ಹೆಚ್ಚು ನೀ ಹೆಚ್ಚು ಮೂಳ ಎನ್ನುವ ಮೂಳರಿಗೆ ಮಾಸಿ ಕಡಿಮೆಯಾಗದಂತೆ ಮಚ್ಚಲೆ ಹೊಡಿ ಎಂದ ನಿಜ ಶರಣ ಅಂಬಿಗರ ಚೌಡಯ್ಯ. ಇಂಥ ಅದ್ಭುತವಾದ ಕ್ರಾಂತಿಕಾರಿಗಳ ವಚನ, ಕ್ರಾಂತಿಕಾರಿಕ ವಚನಗಳ ಮೂಲಕ ಸಮಾಜದಲ್ಲಿ ಸಮಾನತೆಯನ್ನು ತರಲಿಕ್ಕೆ ಪ್ರಯತ್ನ ಪಟ್ಟ ಎಲ್ಲ ಬಸವಾದ ಬಸವ ಬಸವಣ್ಣನವರು ಹೇಳಿದ್ರು, ತನಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಅಂತ ಹೇಳಿ. ತನಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ. ಇಂಥ ಈ ವೇದಶಾಸ್ತ್ರ ಪುರಾಣಗಳನ್ನು ಧಿಕ್ಕರಿಸಿ ಸಮಾನತೆಯ ಕಾಯಕವೇ ಕೈಲಾಸ ಅಂತ ಹೇಳಿ ಮಾಡಿದಂತ ಬಸವಾದಿ ಶರಣರನ್ನ, ವಚನ ಸಾಹಿತ್ಯವನ್ನ ಈ ಈ ನಾಡಿನಲ್ಲಿ ನಾಶ ಮಾಡಿದ್ದಾರೆ. ಅಲ್ಲಿಯೂ ಸಹ ಸಾಮಾಜಿಕ ನ್ಯಾಯದ ಕಗ್ಗೊಲೆ ಆಗ್ತದೆ. ಮುಂದೆ ಹಲವಾರು ನಿದರ್ಶನಗಳು ಇನ್ನೂ ಇದ್ದಾವೆ. ನಾನು ಶಾರ್ಟ್ ಕಟ್ ಶಾರ್ಟ್ ಕಟ್ ಮಾಡಿ ಹೇಳ್ತಾ ಇದ್ದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ, ಪೆರಿಯಾರು ಇವೆಲ್ಲ ಇದಾವೆ. ಆದ್ರೆ ಡೈರೆಕ್ಟ್ಲಿ ಅಂಬೇಡ್ಕರ್ ಜಯಂತಿ ಆಗಿರುವುದರಿಂದ ಅಂಬೇಡ್ಕರ್ ವಿಷಯಕ್ಕೆ ಬರ್ತೇನೆ. ಇದೆನ್ ಇದೆಲ್ಲವನ್ನ ತಿಳಿದುಕೊಂಡಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಮಾಜಿಕ ನ್ಯಾಯವನ್ನ ಕೊಡಿಸ್ಬೇಕಲ್ಲ, ಈ ದೇಶಕ್ಕೆ ಸಾಮಾಜಿಕ ನ್ಯಾಯವನ್ನ ಕೊಡಿಸಬೇಕಲ್ಲ ಅಂತ ಹೇಳಿ ಅಧ್ಯಯನಗಳನ್ನ ಪ್ರಾರಂಭ ಮಾಡ್ತಾರೆ. ಅದಕ್ಕಿಂತ ಪೂರ್ವದಲ್ಲಿ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ, ವಿದೇಶದ ವಿಶ್ವವಿದ್ಯಾಲಯಗಳಲ್ಲಿ ವ್ಯಾಸಂಗವನ್ನು ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಭಾರತಕ್ಕೆ ಆಗಮಿಸ್ತಾರೆ. ಭಾರತಕ್ಕೆ ಆಗಮಿಸಿದಾಗ ಬರೋಡದ ಸಯ್ಯಾಜಿರಾವ್ ಗಾಯಕ್ವಾಡರ ಆಶ್ರಮಕ್ಕೆ ಹೋಗ್ತಾರೆ. ಅವರು ವಿದೇಶದ ಉನ್ನತ ವ್ಯಾಸಂಗಕ್ಕಾಗಿ ಶಿಷ್ಯ ವೇತನವನ್ನು ಕೊಟ್ಟಿರ್ತಾರೆ. ಸಯ್ಯಾಜಿರಾವ್ ಗಾಯಕ್ವಾಡರು ಮತ್ತು ಅಂಬೇಡ್ಕರ್ ನಡುವೆ ಒಂದು ಒಳ ಒಪ್ಪಂದಗಳಾಗಿರ್ತವೆ. ನಾನು ಶಿಷ್ಯ ವೇತನವನ್ನ ಕೊಡ್ತೇನೆ, ಉನ್ನತ ವ್ಯಾಸಂಗವನ್ನು ಮಾಡಿಕೊಂಡು ಬಂದ ನಂತರ ನೀನು ಹತ್ತು ವರ್ಷಗಳ ಕಾಲ ನನ್ನ ಆಸ್ಥಾನದಲ್ಲಿ ಸೇವೆಯನ್ನು ಸಲ್ಲಿಸಬೇಕು ಅನ್ನುವ ಒಳ ಒಪ್ಪಂದದ ಮುಖೇನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಸಯ್ಯಾಜಿರಾವ್ ಗಾಯಕ್ವಾಡರ ಹತ್ತಿರ ಹೋಗಿ, ಮಹಾರಾಜರೇ, ನಿಮ್ಮ ಮಾತಿನಂತೆ ನಾನು ವಿದೇಶದ ವಿಶ್ವವಿದ್ಯಾಲಯಗಳಲ್ಲಿ ಉನ್ನತ ವ್ಯಾಸಂಗವನ್ನು ಪಡೆದುಕೊಂಡು ಬಂದಿದ್ದೇನೆ, ನಿಮ್ಮ ಸೇವೆಯನ್ನ ನಿಮ್ಮ ಋಣವನ್ನು ತೀರಿಸಲಿಕ್ಕೆ ನನಗೆ ಸೇವೆಗೆ ಅವಕಾಶ ಮಾಡಿಕೊಡಿ ಅಂತ ಅಂದಾಗ ಬರೋಡದ ಸಯ್ಯಾಜಿರಾವ್ ಗಾಯಕ್ವಾಡರು ಅಂಬೇಡ್ಕರ್ ವಿದ್ವತ್ವನ್ನ ನೋಡಿ, ಅಂಬೇಡ್ಕರ್ ಜ್ಞಾನ ಶಕ್ತಿಯನ್ನ, ಅಪಾರವಾದ ಜ್ಞಾನ ಶಕ್ತಿಯನ್ನ ಮನಗಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆರ್ಥಿಕ ಮಂತ್ರಿಯ ಸ್ಥಾನವನ್ನ ಕೊಡ್ತಾರೆ ಅವರ ಸ್ಥಾನದಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆರ್ಥಿಕ ಮಂತ್ರಿಯ ಸ್ಥಾನವನ್ನು ಕೊಟ್ಟಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅರ್ಥ ಶಾಸ್ತ್ರ ವಿಭಾಗದಲ್ಲಿ ಬಹಳ ಪರಿಣಿತಿಯನ್ನು ಪಡೆದವರಿದ್ರು. ಹಾಗಾಗಿ ಅವರಿಗೆ ಆರ್ಥಿಕ ಮಂತ್ರಿಯನ್ನ ಕೊಟ್ಟಾಗ ಅಲ್ಲಿದ್ದ ಜಾತಿವಾದಿಗಳು, ಮನುವಾದಿಗಳು ಅದನ್ನು ವಿರೋಧಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಸ್ಥಾನದಲ್ಲಿದ್ದ ಎಲ್ಲ ಮನುವಾದಿಗಳು ಒಬ್ಬ ಕೀಳ ಜಾತಿಯ ಮನುಷ್ಯನಿಗೆ, ಅತ್ಯಂತ ಹೀನ ಕುಲದಲ್ಲಿ ಹುಟ್ಟಿದಂತ ಮನುಷ್ಯನಿಗೆ ಈ ಅರ್ಥ ವ್ಯವಸ್ಥೆಯನ್ನ, ಈ ರಾಜ್ಯದ ಅರ್ಥ ವ್ಯವಸ್ಥೆಯನ್ನ ಕೊಟ್ಟಿದ್ದೀರಿ, ಇದಕ್ಕೆ ನಮಗೆ ಒಪ್ಪೋದಿಲ್ಲ, ನಾವು ಒಪ್ಪೋದಿಲ್ಲ, ನಾವು ಅವರಿಗೆ ಯಾವುದೇ ರೀತಿ ಸಹಕಾರ ಮಾಡೋದಿಲ್ಲ ಅಂತ ಅಂತ ಹೇಳಿ ಆ ಮಹಾರಾಜರ ವಿರುದ್ಧ ದಂಗೆಯನ್ನ ಸ್ಟ್ರೈಕ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಹೋರಾಟ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಆ ಜಾತಿವಾದಿಗಳ, ಆ ಮನುವಾದಿಗಳ ಕುತಂತ್ರಕ್ಕೆ ಬಲಿಯಾದಂತ ಸಯ್ಯಾಜಿರಾವ್ ಗಾಯಕ್ವಾಡ್ರು ಅಂಬೇಡ್ಕರ್ನ ಆರ್ಥಿಕ ಮಂತ್ರಿಯ ಹುದ್ದೆಯಿಂದ ಕೆಳಗಿಳಿಸಿ ಸೈನ್ಯಾಧಿಕಾರಿ ಹುದ್ದೆಯನ್ನ ಕೊಡ್ತಾರೆ. ಆ ಸೈನ್ಯಾಧಿಕಾರಿ ಹುದ್ದೆಯನ್ನು ಸಾಮಾನ್ಯದಲ್ಲ, ಆಂತರಿಕ ಮತ್ತು ಬಾಹ್ಯ ಕದನಗಳನ್ನ ಯಾವ ರೀತಿ ನಿಭಾಯಿಸಬೇಕು ಅನ್ನುವಂಥದ್ದು ಅದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಸಂತೋಷದಿಂದ ಒಪ್ಪಿ ಕೆಲಸನ ಮಾಡುವ ಸಂದರ್ಭದಲ್ಲಿ ಅಂಬೇಡ್ಕರ್ ಕೆಲಸ ಮಾಡ್ಬೇಕಾದಿದ್ರೆ ಅವರಿಗೆ ನೀರನ್ನ ಕೊಡೋದಿಲ್ಲ, ಆಫೀಸ್ನಲ್ಲಿ ನೀರನ್ನ ಕೊಡೋದಿಲ್ಲ, ಫೈಲ್ಗಳನ್ನ ದೂರಿಂದ ಬಿಸಾಡೋದು. ಅಂಬೇಡ್ಕರ್ ಬರ್ಬೇಕಾ ಹಾದು ಬರ್ಬೇಕಾದ್ರೆ ಆ ಸ್ಥಾನದಲ್ಲಿ ಹಾಸಿದ ಕಾರ್ಪೆಟ್ ಅನ್ನ ತೆಗೆದಿಡೋದು, ಕೆಳಗಡೆ ಹಾಸಿದ ಹಾಸಿಗೆಯನ್ನ ತೆಗೆದಿಡೋದು ಅಂಬೇಡ್ಕರ್ಗೆ. ಯಾಕಂದ್ರೆ ಇಂಥ ಹುದ್ದೆಯಿಂದ ಈ ಮನುಷ್ಯನನ್ನ ಓಡಿಸ್ಬೇಕು ನಾವು, ಇಲ್ಲಿ ಕಿರುಕುಳ ಕೊಟ್ರೆ ತಾನೇ ಅವರು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ಅಂಬೇಡ್ಕರ್ ಆ ಮಹಾರಾಜರ ಋಣವನ್ನ ತಲೆ ಮೇಲೆ ಇರೋದ್ರಿಂದ ಬಹಳ ಸಂತೋಷದಿಂದ ಆ ಕೆಲಸವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮಾಡಿದಂತ ಅಂಬೇಡ್ಕರ್ ಇನ್ನ ಏನ್ ಮಾಡಿದ್ರು ಜಗ್ಗೋದಿಲ್ಲ, ಅಂಬೇಡ್ಕರ್ಗೆ ಆಶ್ರಯ ಯಾರು ಕೊಟ್ಟಿದ್ದಾರೆ ನೋಡ್ಬೇಕು ಅಂತ ಹೇಳಿ ಅಲ್ಲಿದ್ದ ಪಾರ್ಸಿ ಹೋಟೆಲ್ ನಲ್ಲಿ ಅಂಬೇಡ್ಕರ್ ಉಳಿದುಕೊಂಡಿರ್ತಾರೆ. ಆ ಪಾರ್ಸಿ ಹೋಟೆಲ್ಗೆ ಅಲ್ಲಿದ್ದ ಜಾತಿವಾದಿಗಳು ಹೋಗಿ ಆ ಹೋಟೆಲ್ ಮಾಲಕರಿಗೆ ಹೊಡಿತಾರೆ, ಯಾಕೆ ಅಂಬೇಡ್ಕರ್ಗೆ ನೀನು ಆಶ್ರಯ ಕೊಟ್ಟಿದ್ದಿ ಅಂತೇಳಿ ಹೋಗಿ ಅಂಬೇಡ್ಕರ್ ಹೋಗಿದ್ದ ಉಳಿದುಕೊಂಡಿದ್ದ ರೂಮಿಗೆ ಹೋಗಿ ಅಂಬೇಡ್ಕರ್ ಆ ಬಟ್ಟೆ ಬರಿಗಳೆಲ್ಲ ಚಲಾಪಿಲಿಯಾಗಿ ಮಾಡಿ ಅವರೊಂದೊಂದು ಟ್ರಂಕ್ ಇರ್ತದೆ, ಅಂಬೇಡ್ಕರ್ ಟ್ರಂಕ್, ಆ ಟ್ರಂಕ್ ಅನ್ನ ತಂದು ಬೀದಿಗೆ ಬಿಸಾಕ್ ಬಿಡ್ತಾರೆ. ಬಿಸಾಕ್ ಬಿದ್ದಾಗ ಅಂಬೇಡ್ಕರ್ ಆಸ್ತಿಯಾಗಿದ್ದ ಪುಸ್ತಕಗಳು ಆ ಟ್ರಂಕಿನಿಂದ ಹೊರಗಡೆ ಚಲಾಪಿಲಿಯಾಗಿ ಬೀಳ್ತವೆ. ಚಲಾಪಿಲಿಯಾಗಿ ಬಿದ್ದ ಸಂದರ್ಭದಲ್ಲಿ ಅಂಬೇಡ್ಕರ್ ಬಹಳ ನೋವಿನಿಂದ ಎಲ್ಲ ಒಂದೊಂದು ಪುಸ್ತಕಗಳು ಆ ಟ್ರಂಕಿನಲ್ಲಿ ತುಂಬಿಕೊಳ್ತಾ, ಒಂದೊಂದು ಎತ್ಕೊಳ್ತಾ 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 ಟ್ರಂಕ್ ಅನ್ನ ತಲೆ ಮೇಲೆ ಹೊತ್ಕೊಂಡು ಊರ ಹೊರಗಿನ ಒಂದು ಆಲದ ಮರದ ಕೆಳಗಡೆ ಹೋಗಿ ಕೂತು ಚಿಕ್ಕ ಮಗುವಿನ ಹಾಗೆ ಗಳಗಳನೆ ಅಳ್ಳಕ್ಕೆ ಪ್ರಾರಂಭ ಮಾಡ್ತಾರೆ ಬಂಧುಗಳು.
ತಾಯಂದ್ರೆ, ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಮಗುವಿನ ಹಾಗೆ ಅಳ್ತಿದ್ರಲ್ಲ, ಅದು ತನಗಾದ ನೋವಿನಿಂದಲ್ಲ, ಈ ಜಾತಿವಾದಿಗಳು ನನಗೆ ಎಷ್ಟು ಕಷ್ಟ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೋವಿನಿಂದಲ್ಲ. ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ಇಂಥ ಉನ್ನತ ಅದ್ಭುತವಾದ ಜ್ಞಾನವನ್ನು ಗಳಿಸಿಕೊಂಡು ಬಂದಂತಹ ಪರಿಸ್ಥಿತಿ, ನನ್ನ ಪರಿಸ್ಥಿತಿನೇ ಹೀಗಿರುವಾಗ ಏನೋ ಅರಿಯದ ನನ್ನ ಮುಗ್ಧ ಜನರ ಪರಿಸ್ಥಿತಿ ಇನ್ನಷ್ಟು ಘನಘೋರವಾಗಿದೆ ಅಂತ ಹೇಳಿ ನಮ್ಮ ನಿಮ್ಮ ಕಷ್ಟಗಳನ್ನು ನೆನೆದು ಅಂಬೇಡ್ಕರ್ ಅಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದನ್ನು ಮನಗಂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸುಮ್ಮನೆ ಕೊಡೋದಿಲ್ಲ. ಇಂಥ ಕಠೋರವಾದ ಜಾತಿ ವ್ಯವಸ್ಥೆ ಎಲ್ಲಿಂದ ಬರ್ತದೆ? ಇಂಥ ಕಠೋರವಾದ ಜಾತಿ ವ್ಯವಸ್ಥೆ ಯಾವಾಗ ಹುಟ್ಕೊಳ್ತದೆ ಈ ದೇಶದಲ್ಲಿ ಅಂತ ಹೇಳಿ ಅಧ್ಯಯನಗಳ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರಿಸ್ತ ಪೂರ್ವ ಸಾವಿರದ ಎಂಬತ್ತೈದನೇ ಇಸ್ವಿಯಲ್ಲಿ, ನೂರ ಎಂಬತ್ತೈದು ಕ್ರಿಸ್ತ ಪೂರ್ವ ನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಹುಟ್ಕೊಳ್ತದೆ. ಅದಕ್ಕಿಂತ ಪೂರ್ವದಲ್ಲಿ ಕ್ರಿಸ್ತ ಪೂರ್ವ ನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಇರಲಿಲ್ಲ, ವರ್ಣ ವ್ಯವಸ್ಥೆ ಇರಲಿಲ್ಲ. ಅಶೋಕನ ಮೊಮ್ಮಗನಾಗಿರುವಂತಹ ಬೃಹದ್ರಥ ಮೌರ್ಯನ ಆಸ್ಥಾನದಲ್ಲಿ ಬೃಹದ್ರಥ ಮೌರ್ಯನ ಆಸ್ಥಾನದಲ್ಲಿ ಒಬ್ಬ ಸೈನಿಕ, ಒಬ್ಬ ಬ್ರಾಹ್ಮಣ ಸೈನಿಕ ಪುಷ್ಯಮಿತ್ರ ಶುಂಗ ಎನ್ನುವಂತ ಬ್ರಾಹ್ಮಣ ಸೈನಿಕ ಸೈನ್ಯಾಧಿಕಾರಿಯಾಗಿ ಸೇರ್ ಸೈನಿಕನಾಗಿ ಸೇರ್ತಾನೆ. ಮುಂದೆ ಆ ಮಹಾರ ಬೃಹದ್ರಥ ಮೌರ್ಯನ ಒಂದು ವಿಶ್ವಾಸವನ್ನು ಪಡೆದುಕೊಂಡು ಸೈನ್ಯಾಧಿಕಾರಿ ಆಗ್ತಾನೆ. ಸೈನ್ಯಾಧಿಕಾರಿಯಾದಂತಹ ಬ್ರಾಹ್ಮಣ ಪುಷ್ಯಮಿತ್ರ ಶುಂಗ ಅರವತ್ತು ವರ್ಷದ ಮುದುಕ ಬೃಹದ್ರಥ ಮೌರ್ಯನಿಗೆ ತನ್ನ ಹದಿನಾರು ವರ್ಷದ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾನೆ. ಅರವ ಅರವತ್ತು ವರ್ಷದ ಮುದುಕ ರಾಜನಿಗೆ ತನ್ನ ಹದಿನಾರು ವರ್ಷದ ಮಗಳನ್ನು ಕೊಟ್ಟು ಮದುವೆ ಮಾಡಿ ರಾತ್ರಿ ಎರಡು ಗಂಟೆಗೆ ಆ ಬೃಹದ್ರಥ ಮೌರ್ಯನನ್ನ ಕೊಲೆ ಮಾಡ್ತಾನೆ ಪುಷ್ಯಮಿತ್ರ ಶುಂಗ. ಆ ಕೊಲೆ ಮಾಡುವಂತ ಆಗಿನ ಕಾಲದಲ್ಲಿ ಯಾರು ರಾಜನನ್ನ ಕೊಲೆ ಮಾಡ್ತಾರೆ ಅವರೇ ರಾಜ ಅನ್ನುವಂಥದ್ದು ಘೋಷಣೆ ಆಗುವಂತ ಕಾಲ. ಆಗ ಈ ದೇಶದಲ್ಲಿ ಮೌರ್ಯ ಸಾಮ್ರಾಜ್ಯ ಅವನತಿ ಹೊಂದಿ ಶುಂಗ ಮನೆತನ ಪ್ರಾರಂಭ ಆಗ್ತದೆ. ಆ ಬ್ರಾಹ್ಮಣರು ಅವತ್ತು ಪ್ರಪ್ರಥಮವಾಗಿ ದೇಶದಲ್ಲಿ ಅಧಿಕಾರ ಹಿಡಿತಾರೆ. ಹಿಡಿದಂತ ಸಂದರ್ಭದಲ್ಲಿ ಪುಷ್ಯಮಿತ್ರ ಶುಂಗ ಎಲ್ಲ ಬ್ರಾಹ್ಮಣ ಪಂಡಿತರನ್ನ ಆ ಸ್ಥಾನಕ್ಕೆ ಕರೆದು ಈ ದೇಶದಲ್ಲಿ ಈ ದೇಶದ ಮೂಲ ನಿವಾಸಿಗಳಿಗೆ ಅಂದ್ರೆ S C, S T, O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ನಮ್ಮ ಸೇವೆಯನ್ನ ಮಾಡಬೇಕು, ಹಾಗಾಗಿ ನೀವು ಒಂದು ಕಾನೂನನ್ನ ಬರೀ ಅಂತ ಹೇಳಿ ಮನುಸ್ಮೃತಿಯನ್ನ ಅಲ್ಲಿರುವ ಸುಮತಿ ಭಾರ್ಗವ ಅನ್ನುವಂತ ಬ್ರಾಹ್ಮಣ ಪಂಡಿತರಿಗೆ ಒಂದು ಜವಾಬ್ದಾರಿಯನ್ನ ಕೊಟ್ಟು ಮನುಸ್ಮೃತಿಯನ್ನು ಬರಲಿಕ್ಕೆ ಹಚ್ತಾರೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂತ ನಾಲ್ಕು ವರ್ಣಗಳನ್ನ ಮಾಡಿ ಬ್ರಾಹ್ಮಣರು ಬ್ರಹ್ಮವಿದ್ಯೆಯನ್ನ ಕಲಿಬೇಕು, ಕ್ಷತ್ರಿಯರು ನಾವು ಹೇಳಿದಾಗೆ ರಾಜ್ಯವನ್ನ ಕಾಪಾಡಬೇಕು, ನಮ್ಮನ್ನ ಕಾಪಾಡ್ಕೊಳ್ಬೇಕು, ವೈಶ್ಯರು ವ್ಯಾಪಾರ ಮಾಡಬೇಕು, ಶೂದ್ರರು ಅಂದ್ರೆ ಈಗಿನ S C S T O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತ ಬಂಧುಗಳು. ನಾನು ಯಾಕೆ ಒತ್ತು ಹೇಳ್ತಾ ಇದ್ದೀನಿ, ಶೂದ್ರರಂದ್ರೆ ಕೇವಲ ಹೊಲೆಮಾದಿಗರು ಅಂತ ಹೇಳಿ ತಿಳ್ಕೊಂಡ್ ಬಿಟ್ಟಿದೀವಿ ನಾವು. ಶೂದ್ರರು ಅಂದ್ರೆ ಈಗಿನ S C S T O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತ ಬಂಧುಗಳು. ಅವರಿಗೆ ಜಾತಿಗೊಂದು ಉದ್ಯೋಗವನ್ನ ಕೊಡ್ತಾರೆ. ಒಬ್ಬರಿಗೆ ಅರ್ಬಿ ಹೊಲಿಲಿಕ್ಕೆ ಕೊಡೋದು, ಒಬ್ಬರಿಗೆ ಗಾಣ ಹೊಲಿಲಿಕ್ಕೆ ಕೊಡೋದು, ಒಬ್ಬರಿಗೆ ಬಟ್ಟೆ ಹೊಲಿಲಿಕ್ಕೆ ಕೊಡೋದು, ಒಬ್ಬರಿಗೆ ಇದು ಮಾಡೋದು. ಇದನ್ನ ವಿರೋಧಿಸ್ತಾರೆ ಇಲ್ಲಿದ್ದ ಎಸ್ ಸಿ ಎಸ್ ಟಿ, ಈಗಿದ್ದ ಎಸ್ ಸಿ ಎಸ್ ಟಿಗಳು ಆಗಿನ ಕಾಲದಲ್ಲಿ ವಿರೋಧಿಸ್ತಾರೆ. ನಾವು ಈ ದೇಶವನ್ನ ಕಟ್ಟಿ ಆಳಿದಂತವರು, ಈ ದೇಶ ನಮ್ಮದು, ಈ ದೇಶದ ಮೂಲ ನಿವಾಸಿಗಳು ನಾವು, ನಾವ್ಯಾಕೆ ನಿಮ್ಮ ಗುಲಾಮಗಿರಿಯನ್ನ ಮಾಡಬೇಕು? ನಾವು ಈ ದೇಶದ ವಾರಸುದಾರರು, ನಮಗೂ ಸರಿ ಸಮಾನವಾದ ಪಾಲನೆ ಸಿಗಬೇಕು, ನಾವ್ಯಾಕೆ ನಿಮ್ಮ ನಿಮ್ಮೆಲ್ಲರ ನಿಮ್ಮ ಮೂರು ಜನರ ಸೇವೆಯನ್ನ ಮಾಡಬೇಕು ಅಂತ ವಿರೋಧಿಸಿದಾಗ ಇವರನ್ನ ಆ ರಾಜ್ಯದಿಂದ ಬಹಿಷ್ಕಾರ ಹಾಕ್ತಾರೆ. ಈಗಿನ ಎಸ್ ಸಿ ಎಸ್ ಟಿಗಳಿಗೆ ಬಹಿಷ್ಕಾರ ಹಾಕ್ತಾರೆ. ವರ್ಣ ವ್ಯವಸ್ಥೆಯನ್ನು ಒಪ್ಕೊಂಡಂತವರು ಸವರ್ಣೀಯರಾಗ್ತಾರೆ, ವರ್ಣ ವ್ಯವಸ್ಥೆಯನ್ನು ಒಪ್ಕೊಳ್ಳದೆ ಇರುವವರು ಅವರ್ಣೀಯರಾಗಿ ಹೊರಗುಳಿತಾರೆ. ವರ್ಣ ವ್ಯವಸ್ಥೆಗೆ ಸಮ್ಮತಿಯನ್ನ ಕೊಟ್ಟಂತವರು ಸವರ್ಣೀಯರು. ಈಗ ಎಲ್ಲರೂ ದಲಿತರ ಮೇಲೆ ಸವರ್ಣೀಯರ ದಾಳಿ ಅಂತ ಹೇಳಿ ಬರ್ತದ, ನೋಡಿರ್ಬೇಕು ನೀವು, ಪೇಪರ್ನಲ್ಲಿ ಓದಿದೇವು ಅಂದ್ರ ದಲಿತರ ಮೇಲೆ ಸವರ್ಣೀಯರ ದಾಳಿ. ಸವರ್ಣೀಯರು ಅಂದ್ರೆ ಬೇರೆ ಯಾರು ಅಲ್ಲ, ಹಿಂದಿನ ಕಾಲದಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದಿರಿದ್ದಿದ್ದು. ಆ ಸುಮತಿ ಭಾರ್ಗವನ ಒಂದು ಕುತಂತ್ರದಿಂದ ಅವರು ಒಬಿಸಿಗಳಾಗಿ ಅವರು ವರ್ಣ ವ್ಯವಸ್ಥೆಯನ್ನು ಒಪ್ಕೊಳ್ತಾರೆ. ಒಪ್ಕೊಂಡು ಚಲೋ ಚಲೋ ಹುದ್ದೆಗಳನ್ನು ಆರಿಸ್ಕೊಳ್ತಾರೆ. ವರ್ಣ ವ್ಯವಸ್ಥೆಯನ್ನು ಧಿಕ್ಕರಿಸಿದಂತ ಎಸ್ ಸಿ ಎಸ್ ಟಿಗಳು ಕೆಲವೊಂದು ಕಾಲ ಹೊರಗಿಡ್ತಾರೆ, ಊರಿಂದ ಬಹಿಷ್ಕಾರ ಹೋಗ್ತಾರೆ. ಮುಂದೆ ಕ್ರಮೇಣ ಅವರಿಗೆ ತಿಲ್ಲುಕ್ಕ ಅನ್ನ ಇಲ್ಲ, ಬಹಳ ಕಷ್ಟ ನಷ್ಟಗಳನ್ನು ಬಂದಾಗ ಮತ್ತೆ ರಾಜನ ಹತ್ರ ಹೋಗಿ, ಇಲ್ಲ ನಾವು ನಿಮ್ಮ ವ್ಯವಸ್ಥೆಯನ್ನು ಒಪ್ಕೊಳ್ತೀವಿ, ನಮಗೂ ಒಂದು ಉದ್ಯೋಗ ಕೊಡ್ರಿ ಅಂದಾಗ ಹೇಲ್ ಹೆಂಡಿ ಬೆಳೆಯುವಂತ ಉದ್ಯೋಗ ನಮ್ಮ ಸಮಾಜಗಳಿಗೆ ಕೊಡ್ತಾರೆ. ಚಪ್ಪಲ ಹೊಲಿಯುವಂತ ಸಮ ಉದ್ಯೋಗಗಳು, ಅತಿ ಕನಿಷ್ಠ ಉದ್ಯೋಗಗಳು, ಕನಿಷ್ಠ ಗಟರ್ ಬಳಿಯುವಂಥದ್ದು, ಆ, ಸಗಣಿ ಎತ್ತುವಂಥದ್ದು, ಚಪ್ಪಲ ಹೊಲಿಯುವಂಥದ್ದು, ಮಲಮೂತ್ರಗಳನ್ನು ಬಳಿಯುವಂಥದ್ದು, ಅಂತ ಕನಿಷ್ಠ ಹುದ್ದೆಗಳನ್ನ ಎಸ್ ಸಿ ಎಸ್ ಟಿ ಸಮಾಜಗಳಿಗೆ ಕೊಟ್ಟು ಇವುಗಳನ್ನ ಹೊರಗೆ ಇಡುವಂತ ವ್ಯವಸ್ಥೆ ಆಗ್ತದೆ. ಇಂಥ ವ್ಯವಸ್ಥೆಯನ್ನ ಅಧ್ಯಯನ ಮಾಡಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂಥ ವ್ಯವಸ್ಥೆಯನ್ನ ಸಾವಿರ ವರ್ಷಗಳ ಕಾಲ ನಮ್ಮ ತಲೆಯಲ್ಲಿ ಹೇರಿದಂತಹ ಮನುಸ್ಮೃತಿಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ತೊಂಬತ್ತು ಇಪ್ಪತ್ತೇಳರಲ್ಲಿ ಹತ್ತೊಂಬತ್ತು ಇಪ್ಪತ್ತೇಳರಲ್ಲಿ ಒಂದು ನಾಲ್ಕು ಅಗಲ ಕಡ್ಡನ್ನ ತೆಗೆದು ಅದರ ಮೇಲೆ ಶ್ರೀ ಅದರ ಒಳಗಡೆ ಶ್ರೀಗಂಧದ ಕಟ್ಟಿಗೆಗಳನ್ನ ಹಾಕಿ, ಆ ಕಟ್ಟಿಗೆಗಳ ಮೇಲೆ ಬಿಳಿ ಬಟ್ಟೆಯನ್ನು ಹಾಸಿ, ಆ ಬಟ್ಟೆಯ ಮೇಲೆ ಒಂದು ಬಿಳಿ ಬಟ್ಟೆಯ ಮೇಲೆ ಹಾಸಿ ಅದರ ಮೇಲೆ ಮನುಸ್ಮೃತಿಯನ್ನ ಇಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಿರಂಗವಾಗಿ ಮನುಸ್ಮೃತಿಯನ್ನು ಸುಡಿತಾರೆ.
ಈ ದೇಶದಲ್ಲಿ ಯಾರಾದ್ರೂ ಒಂದು ಧರ್ಮ ಗ್ರಂಥವನ್ನ ಬಹಿರಂಗವಾಗಿ ಸುಟ್ಟಿದ್ದೆ ಆದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮನುಸ್ಮೃತಿಯನ್ನು ಸುಟ್ಟು ಈ ದೇಶಕ್ಕೆ ಒಂದು ಸಂದೇಶವನ್ನು ಕೊಡ್ತಾರೆ. ಮಾನವರನ್ನ ಮಾನವರನ್ನಾಗಿ ಕಾಣದ, ಮಾನವರನ್ನ ಮಾನವರನ್ನಾಗಿ ಕಾಣದ, ಹಸಿದ ಹೊಟ್ಟೆಗೆ ರೊಟ್ಟಿಯ ಚೂರನ್ನು ಕೊಡದ, ಮಾನವರನ್ನ ಮಾನವರನ್ನಾಗಿ ಕಾಣದ, ಹಸಿದ ಹೊಟ್ಟೆಗೆ ರೊಟ್ಟಿಯ ಚೂರನ್ನು ಕೊಡದ, ವಿಧವೆಯರ ಕಣ್ಣೀರನ್ನು ಒರೆಸದ ಧರ್ಮದಲ್ಲಾಗಲಿ ಮತ್ತು ಜಾತಿ ವ್ಯವಸ್ಥೆಯಲ್ಲಾಗಲಿ ನನಗೆ ನಂಬಿಕೆ ಇಲ್ಲ. ಅಸಮಾನತೆಯನ್ನು ಪ್ರಚೋದಿಸುವಂತದ್ದು ಈ ದೇಶದಲ್ಲಿ ಇರಬಾರದು. ಹಾಗಾಗಿ ಅಸಮಾನತೆಯನ್ನು ಪ್ರಚೋದಿಸುವ ಮನುಸ್ಮೃತಿಯನ್ನು ಸುಟ್ಟಿದ್ದೇನೆ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಮನುಸ್ಮೃತಿಯನ್ನು ಸುಡ್ತಾರೆ. ಆ ಮನುಸ್ಮೃತಿಯನ್ನು ಸುಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೆ ಕೊಡೋದಿಲ್ಲ. ಮತ್ತೆ ಅಧ್ಯಯನಗಳ ಪ್ರಾರಂಭ ಮಾಡ್ತಾರೆ. ಮತ್ತೆ ಅಧ್ಯಯನ, ಅಸಮಾನತೆ ವ್ಯವಸ್ಥೆಯನ್ನು ಸುಟ್ಟು ಹಾಕುತ್ತಾ ಇತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇನ್ನು ಸಮಾನತೆಯನ್ನು ತರಬೇಕಲ್ಲ ಈ ದೇಶಕ್ಕೆ. ಮುಂದೆ ಹತ್ತೊಂಬತ್ತು ಐವತ್ತರಲ್ಲಿ, ನಾನು ಶಾರ್ಟ್ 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 ಮಾಡಿ ಹೇಳ್ತಾ ಇದ್ದೀನಿ ಈ ಸಮಯ ಉಳಿಸ್ಲಿಕ್ಕೆ. ಹತ್ತೊಂಬತ್ತು ಐವತ್ತರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಎನ್ನುವಂತ ಸಂವಿಧಾನವನ್ನ ಹತ್ತೊಂಬತ್ತು ಐವತ್ತು ಜನವರಿ ಇಪ್ಪತ್ತಾರರಂದು ಈ ದೇಶಕ್ಕೆ ಸಮರ್ಪಣೆಯನ್ನ ಮಾಡಿದ. ಅಸಮಾನತೆಯನ್ನ ಪ್ರಚೋದಿಸುವ ಮನುಸ್ಮೃತಿಯನ್ನ ಸುಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ತೊಂಬತ್ತು ಇಪ್ಪತ್ತೇಳರಲ್ಲಿ ಸುಟ್ರೆ, ಮುಂದೆ ಹತ್ತೊಂಬತ್ತು ಐವತ್ತರಲ್ಲಿ ಅನೇಕ ಎಲ್ಲ ವಿಶ್ವ, ಸರ್ ಹೇಳಿದಂಗೆ ಎಲ್ಲ ವಿಶ್ವದ ಎಲ್ಲ ಸಂವಿಧಾನವನ್ನು ಓದಿಕೊಂಡು ಮೂವತ್ತಾರು ಸಾವಿರ ಕೋಟಿ ದೇವರುಗಳು ಜಾತಿ ವ್ಯವಸ್ಥೆ ಇರುವಂತಹ ಈ ದೇಶದಲ್ಲಿ ಒಂದು ಸಮಾನತೆಯ ಬರುವ ಸಂವಿಧಾನವನ್ನ ಯಾವ ರೀತಿ ಬರೆದ್ರು ಅನ್ನೋದು ಅದೊಂದು ಬಹುದೊಡ್ಡ ಪವಾಡ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾತ್ರ ಸಾಧ್ಯವಾಗಿತ್ತು. ಅಂತ ಅಗಾಧವಾದ ಜ್ಞಾನ ಪಂಡಿತ ಅಂಬೇಡ್ಕರ್ ಗೆತ್ತು. ಆ ಸಂವಿಧಾನವನ್ನು ಉಳಿಸಿಕೊಳ್ಳುವಂತ ಗುರುತರವಾದ ಜವಾಬ್ದಾರಿ ನಮ್ಮ ನಿಮ್ಮ ಮೇಲಿದೆ. ಬಂಧುಗಳೇ, ಸಂವಿಧಾನವನ್ನ ತಿದ್ದುಪಡಿ ಮಾಡ್ತೀವಿ ಅಂತೇಳಿ ನಮ್ಮ ಅಣ್ಣತಮ್ಮರ ಬಾಯಲ್ಲೇ ಹೇಳ್ತಾ ಇದ್ದಾರೆ. ಒ ಬಿ ಸಿ ಸಮಾಜದವರು ಹೇಳ್ತಾರೆ, ಎಸ್ ಸಿ ಸಮಾಜದವರು ಹೇಳ್ತಾರೆ. ಸಮ ಈ ಸಂವಿಧಾನದ ಫಲಾನುಭವಿಗಳಾದ ನಾವುಗಳು, ಸಂವಿಧಾನವನ್ನ ಊಟ ಮಾಡ್ತಾ ಇರುವಂತ ನಾವುಗಳು, ಸಂವಿಧಾನವನ್ನ ಓದ್ತಾ ಇರುವಂತ ನಾವುಗಳು, ಸಂವಿಧಾನವನ್ನ ಮೈ ಮೇಲೆ ಹಾಕಿಕೊಂಡಂತ ನಾವುಗಳು, ಸಂವಿಧಾನ ಇಲ್ಲದೆ ಇದ್ರೆ ಮತ್ತೆ ನಾವು ಗಾಣ ತೆಗಿಲಿಕ್ಕೆ ಹೋಗ್ಬೇಕು, ಎಣ್ಣೆ ತೆಗಿಲಿಕ್ಕೆ ಹೋಗ್ಬೇಕು, ಅರ್ಬಿ ಹೊಲಿಲಿಕ್ಕೆ ಹೋಗ್ಬೇಕು, ಮುಸ್ರಿ ತೊಳಿಲಿಕ್ಕೆ ಹೋಗ್ಬೇಕು, ಸಗಣಿ ಎತ್ಲಿಕ್ಕೆ ಹೋಗ್ಬೇಕು, ಚಪ್ಪಲ್ ಹೊಲಿಕ್ ಹೋಗ್ಬೇಕು. ಅಂತ ವ್ಯವಸ್ಥೆ ಈ ದೇಶದಲ್ಲಿ ಮತ್ತೆ ಬರ್ತದೆ. ಹಾಗಾಗಿ ನನ್ನೆಲ್ಲ ವಿದ್ಯಾವಂತ ಬಂಧುಗಳು, ನನ್ನೆಲ್ಲ ಯುವಕ ಬಂಧುಗಳು, ಸರ್ ಹೇಳ್ದಾಗೆ ಡಿ ಜೆ ಒಂದೇ ಅಂಬೇಡ್ಕರ್ ಜಯಂತಿ ಆಗೋದಿಲ್ಲ, ವಿಚಾರಗಳ ವಿನಿಮಯ ಆಗ್ಬೇಕು. ಮುಜಾವರ್ ಸರ್ ಅಂತವರು ಒಂದು ತಾಸಲ್ಲ, ಎರಡು ತಾಸಲ್ಲ, ಮೂರು ತಾಸನು ಮಾತಾಡಿದ್ರು ಈ ವೇದಿಕೆಗೆ ಯಾವುದೇ ರೀತಿ ಕಳಂಕ ಬರೋದಿಲ್ಲ. ವಿಚಾರಗಳು ಬರಬೇಕು.
ಬಾಬಾ ಸಾಹೇಬರನ್ನ ಓದ್ಕೊಳ್ಬೇಕು, ಬುದ್ಧನನ್ನ ಅರ್ಥಕೊಳ್ಬೇಕು, ಬಸವಣ್ಣನ ತಿಳ್ಕೊಳ್ಬೇಕು. ಆವಾಗ ನಾವು ಪ್ರಬುದ್ಧ ಸಮಾಜವನ್ನ ಈ ದೇಶದಲ್ಲಿ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಪ್ರಬುದ್ಧ ಸಮಾಜ ಕೇವಲ ಹೋರಾಟಗಳಿಂದಲ್ಲ. ನಾವೆಲ್ಲ ದಲಿತ ಸಂಘಟನೆಗಳು ಕೂಡಿಕೊಂಡು ಏನ್ ಮಾಡ್ತಾ ಇದ್ದೀವಿ? ಅಂಬೇಡ್ಕರ್ನ ಬೀದಿ ಹೋರಾಟಗಳನ್ನ ಮಾಡಿ ಬಿಸಿಲಲ್ಲಿ ಮೂರ್ತಿಗಳನ್ನ ಮಾಡಿ ಕೂಡಿಸ್ತಾ ಇದ್ದೀವಿ. ಬಂಧುಗಳೇ, ಮನುವಾದ ಮತ್ತೆ ನಾವು ಬೀದಿ ಹೋರಾಟಗಳ ಮೂಲಕ ಬಿಸಿಲಲ್ಲಿ ತಿರುಗ್ತಾ ಇದ್ದೀವಿ. ಮನುವಾದ ಸುಪ್ರೀಂ ಕೋರ್ಟ್ ಕೋರ್ಟ್ಗಳಲ್ಲಿ ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಹೂಡಿಸುವ ಹುನ್ನಾರ ನಡೀತಾ ಇದೆ. ಆ ಪ್ರಜ್ಞೆ ನಮ್ಮಲ್ಲಿ ಬರಬೇಕು. ಉನ್ನತ ವ್ಯಾಸಂಗ S C S T O B ಸಿಗಳದಂತೂ ಉತ್ತರ ಪ್ರದೇಶದಲ್ಲಿ ಉನ್ನತ ವ್ಯಾಸಂಗದ ದಲ್ಲಿರುವ ಮೀಸಲಾತಿಯನ್ನು ಕಸಿಕೊಂಡದಾಗಿದೆ. ಉತ್ತರ ಪ್ರದೇಶದಲ್ಲಿ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ನಾವು ಒ ಬಿ ಸಿ ಬಂಧುಗಳು ಈಗಾಗಲೇ ಕಿತ್ಕೊಂಡಿದ್ದಾರೆ. ಅದು ಯಾವ ಒ ಬಿ ಸಿ ಸಮಾಜದ ಎಲ್ಲ ಪ್ರಜ್ಞಾವಂತರಿಗೂ ಯಾಕೋ ಆ ಗಮನಕ್ಕೆ ಬರ್ತಾ ಇಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಮುಂದೆ ನಮ್ಮ ಮಕ್ಕಳ ಭವಿಷ್ಯ ಏನು? ಪ್ರಶ್ನೆ ಮಾಡದೆ ಇದ್ದಂತೆ ಇದ್ರು ಸತ್ತಂತೆ ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಹೇಳ್ತಾರೆ. ಸಮಾಜದ ಓರೆ ಕೋರೆಗಳನ್ನ ಇವತ್ತು ಅನೇಕ ಜಾತಿ ಸಮಾಜದವರು ಮೀಸಲಾತಿಯನ್ನ ವಿರೋಧಿಸ್ತಾ ಅಂತ ಸಮಾಜಗಳು ಇವತ್ತು ಅಂಬೇಡ್ಕರ್ ಮೀಸಲಾತಿಯನ್ನ ಬೇಕು ಅಂತೇಳಿ ಬೀದಿ ಹೋರಾಟ ಮಾಡ್ತಾ ಇದ್ದಾವಲ್ಲ, ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಕ್ತಿ. ಹಾಗಾಗಿ ಬಂಧುಗಳೇ, ಅಂಬೇಡ್ಕರ್ನ ಉಳಿಸಿಕೊಳ್ಳುವಂತ ಗುರುತರ ಜವಾಬ್ದಾರಿ ನಮ್ಮ ನಿಮ್ಮ ಮೇಲಿದೆ. ನಾವೇನೋ ಬದುಕ್ತೀವಿ, ಬಳಲ್ತೀವಿ, ನಮ್ಮ ಮಕ್ಕಳ ಮಕ್ಕಳ ಭವಿಷ್ಯ ಬಹಳ ಅಧೋಗತಿಗೆ ಬರ್ತದೆ. ಹಾಗಾಗಿ ಅಂಬೇಡ್ಕರ್ ಸಂವಿಧಾನವನ್ನ ಉಳಿಸ್ಕೊಳ್ಬೇಕು. ಹಾಗಾಗಿ ನಾವು ಪ್ರಜ್ಞೆಯನ್ನ ಬಿಟ್ಟು ಮರ್ತಿದ್ದೀವಿ, ನಾವು ಪ್ರಜ್ಞೆಯನ್ನ ಮರಲಿದ್ದೀವಿ. ಕೆಳಗೆ ಒಂದೇ ಒಂದು ಸಣ್ಣ ಕಥೆಯನ್ನು ಹೇಳಿ ನಿಮ್ಮ ಮಾತನ್ನು ಮುಗಿಸ್ತೀನಿ. ಯಾವ ರೀತಿ ನಾವು ಪ್ರಜ್ಞೆಯನ್ನ ಮರ್ತಿದ್ದೀವಿ? ಆಶ್ವಾಸನೆಗಳಿಗೆ ಕಿವಿಗೊಟ್ಟು ಕೇವಲ ಒಂದನ್ನೇ ನೋಡ್ತಾ ಇದ್ದೀವಿ. ಇಲ್ಲಿ ಡೋಣಿ ಸಾಲದಾಗ ಎರಡು ಕತ್ತಿಗಳು ಮೈತಿದ್ದು ಅಂತ, ಈ ಡೋಣಿ ಹತ್ರ ಎರಡು ಕತ್ತಿಗಳು ಮೈತಿದ್ದು ಅಂತ, ದಿನ ಎರಡು ಕತ್ತಿಗಳು ಕೂಡಿ ಮೈತಿದ್ದು, ಎಲ್ಲ ಫ್ರೆಂಡ್ಸ್ ಇದ್ದು ಅಂತ, ಎರಡು ಕತ್ತಿಗಳು ದಿನ ಮೈತಿದ್ದು ಅಂತ. ಒಬ್ಬ ಕತ್ತಿಗೆ ದಿನ ಮಾಲಕ್ ಬಹಳ ಹೊಡಿತಿದಂತ, ಅದ್ರ ಯಜಮಾನ ಕತ್ತಿಗೆ ಬಹಳ ಹೊಡಿತಿದಂತ, ಇನ್ನೊಂದು ಕತ್ತಿ ಆರಾಮ್ ಇರ್ತಿತ್ತಂತ. ಅಲ್ಲೋ, ದಿನ ಅಟ್ಟು ಹೊಡೆದ್ರು ನೀ ಮಾಲಕನ ಹತ್ರನೇ ಇದೆಯಲ್ಲ, ಎಲ್ಲರೇ ಓಡಿ ಹೋಗ್ಬಿಡು, ದೂರ ಹೋಗ್ಬಿಡು, ಹೊಡಿಕೆರೆ ಇಲ್ಲ ಇಲ್ಲ ನಾ ಅಲ್ಲೇ ಇರ್ತೀನಿ. ಮತ್ತ ಮರುದಿವ್ಸ ಬಂದ್ ಮತ್ತ ಹೊಡ್ಸ್ಕೊಂಡೆ ಬಂದತ್ತ. ಯಾಕ ಹಿಂಗ ಅನ್ನ? ಇಲ್ಲ ದೋಸ್ತ, ಮಾಲಕ್ ಮಾಲಕಗೊಬ್ಬಕ್ಕೆ ಚಲೋ ಮಗಳದ, ಆ ಮಾಲಕಗೊಬ್ಬಕ್ಕೆ ಬಹಳ ಚಲೋ ಮಗಳದಳ, ಹಂಗಾಗಿ ನೀ ನನ್ನ ಮಾತು ಕೇಳಿಲ್ಲ ಅಂದ್ರ ಆ ಕತ್ತಿ ಜೋಡ ನೀನ್ ಮದುವೆ ಮಾಡ್ತೀನಿ ತಂದನ, ಅದಕ್ಕ ಆ ಅಚ್ಚೆ ದಿನ ಯಾವಾಗ ಬರ್ತದ ಅಂತ ಹೇಳಿ ಕಾಯ್ಕೋತ್ ಕೂತಿದ್ಯಾ, ಅದ್ರ ಸಲ ಹೊಡಸ್ಕೊಂಡ್ರು ನಾ ಅಲ್ಲೇ ಇದ್ದೀನಿ ಅಂತ. ಹಂಗಾಗಿ ಆ ಒಳ್ಳೆ ದಿನಗಳಿಗೆ ಕಾಯೋದು ಬೇಡ. ಸಂವಿಧಾನ ನಮಗೆ ಒಳ್ಳೆ ದಿನಗಳು ಅವಾಗ್ಲೇನೆ ಕೊಟ್ಟಿದೆ ಹತ್ತೊಂಬತ್ತು ನೂರ ಐವತ್ತರಲ್ಲಿ. ಆ ಸಂವಿಧಾನ ಉಳಿಸಿಕೊಂಡ್ರೆ ಮಾತ್ರ ಈ ದೇಶದಲ್ಲಿ ಅಚ್ಚೇ ದಿನ್.
ಸಂವಿಧಾನ ಉಳಿಸ್ಕೊಂಡ್ರೆ ಮಾತ್ರ ಈ ದೇಶದಲ್ಲಿ ಒಳ್ಳೆಯ ದಿನಗಳು. ಹಾಗಾಗಿ ಆ ಒಳ್ಳೆಯ ದಿನಗಳನ್ನು ಉಳಿಸ್ಕೊಳ್ಬೇಕಾದ್ರೆ, ಪಡ್ಕೊಳ್ಬೇಕಾದ್ರೆ ಸಂವಿಧಾನವನ್ನ ಬದುಕಿಸಬೇಕು. ಈ ದೇಶದಲ್ಲಿ ಉಳಿಸ್ಕೊಳ್ಳೋದು, ಹಾಳು ಮಾಡುವಂಥದ್ದು ಬೇಡ, ಉಳಿಸ್ಕೊಳ್ಳುವಂಥದ್ದು ಆಗ್ಬೇಕು. ಅದು ಉಳಿಸ್ಕೊಳ್ಬೇಕಾದ್ರೆ ನಾವೆಲ್ಲರೂ ಪ್ರಬುದ್ಧರಾಗಬೇಕು. ಪ್ರಬುದ್ಧರು ಕೇವಲ ಹೇಳಿದ್ರೆ ಮಾತ್ರ ಪ್ರಬುದ್ಧರಾಗಲ್ಲ, ನಾವು ಸ್ವಯಂ ಪ್ರವೃತ್ತರಾಗಬೇಕು, ಓದಿಕೊಳ್ಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ ಕೊಡಬೇಕು. ಯಾವಾಗ ನಾವು ಒಳ್ಳೆ ಶಿಕ್ಷಣವನ್ನ ಕೊಡ್ತೀವಿ, ಅಂಬೇಡ್ಕರ್ನ ಓದ್ಕೊಳ್ತೀವಿ, ಅಂಬೇಡ್ಕರ್ ನಮ್ಮಲ್ಲಿದ್ದ ಅಂಬೇಡ್ಕರ್ ಸುಮ್ಮನೆ ಬಿಡ್ಲಿಕ್ಕಾಗೋದಿಲ್ಲ. ಮುಜಾವರ್ ಸರ್ ಹೇಳ್ತಲೇ ಸಾವಿರ ಸಾವಿರ ಜನರನ್ನ ಎಚ್ಚಳ್ತಾನೆ ಆ ಅಂಬೇಡ್ಕರ್. ಸಮಾಜದ ಓರೆ ಕೋರೆಗಳಿಗೆ, ಸಮಾಜದ ಅನಿಷ್ಟಗಳಿಗೆ ಪ್ರಶ್ನೆ ಮಾಡಿಸ್ತಾನೆ ಅಂಬೇಡ್ಕರ್. ಹಾಗಾಗಿ ಅಂಬೇಡ್ಕರ್ನ ಓದ್ಕೊಳ್ಬೇಕು, ಅಂಬೇಡ್ಕರ್ ಸಿದ್ಧಾಂತವನ್ನು ಫಾಲೋ ಮಾಡಬೇಕು, ಬುದ್ಧನನ್ನ ತಿಳ್ಕೊಳ್ಬೇಕು, ಬಸವಣ್ಣನ ಅರ್ಥಕೊಳ್ಬೇಕು. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ನನ್ನ ಜನ ಹರಿಯುವ ನೀರಿಗೆ ಕೊಚ್ಚಿ ಹೋಗುವ ಮಣ್ಣಿನಂತಾಗಬಾರ್ದು. ನನ್ನ ಜನ ಹರಿಯುವ ನೀರಿಗೆ ಕೊಚ್ಚಿ ಹೋಗುವ ಮಣ್ಣಿನಂತಾಗಬಾರದು, ಹರಿಯುವ ನೀರಿನ ದಿಕ್ಕನ್ನೇ ಬದಲಿಸುವ ಬಂಡೆಗಲ್ಲಿನಂತಾಗಿ ಬದುಕಬೇಕು ಅಂತ ಹೇಳಿ. ಮತ್ತೊಮ್ಮೆ ಹೇಳ್ತೇನೆ, ನನ್ನ ಜನ ಅಂದ್ರೆ ಕೇವಲ ಹೊಲೆ ಮಾದಿಗರಷ್ಟೇ ಅಲ್ಲ. ನನ್ನ ಜನ ಅಂದಿದ್ರೆ ಕೇವಲ ಸಂವಿಧಾನದಲ್ಲಿ ಕೇವಲ ಹೊಲೆ ಮಾದಿಗರಿಗಷ್ಟೇ ಮೀಸಲಾತಿ ಕೊಡಬಹುದಿತ್ತು ಅಂಬೇಡ್ಕರ್. ನನ್ನ ಜನ ಅಂದ್ರೆ S C, S T, O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತ ಬಂಧುಗಳಿಗೆಲ್ಲರಿಗೂ, ಈ ದೇಶದ ಮೂಲ ನಿವಾಸಿಗಳಿಗೆಲ್ಲರಿಗೂ ಅಂಬೇಡ್ಕರ್ ನನ್ನ ಜನ ಅಂತಿದ್ರು. ಹಾಗಾಗಿ ಎಲ್ಲಿ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರುತ್ತದೆಯೋ, ಅಂಬೇಡ್ಕರ್ ಹೇಳ್ತಾರೆ, ಎಲ್ಲಿ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರುತ್ತದೆಯೋ ಅಲ್ಲಿ ನೀವು ಹಾಕುವ ಚಪ್ಪಲಿಯೂ ಸಹ ಬಿಡಬೇಡಿ ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಹಾಗಾಗಿ ನಾವು ಸ್ವಾಭಿಮಾನಿಗಳಿಂದ ಬದುಕೋಣ, ಶಿಕ್ಷಣವಂತರಾಗೋಣ. ಈ ಜಯಂತಿ ಜಯಂತಿ ಪ್ರತಿ ಜಯಂತಿಗೂ ನಮ್ಮ ಸಮಾಜದ ಶಿಕ್ಷಣವನ್ನ ಪಡೆದು ನೌಕರಿಯನ್ನ ಮಾಡಿದಂತ ಯುವಕರಿಗೆ, ಯುವ ಪ್ರತಿಭೆಗಳಿಗೆ ಸನ್ಮಾನಿಸುವಂತ ವ್ಯವಸ್ಥೆ ಮಾಡೋಣ. ಮುಂದಿನ ಮಕ್ಕಳಿಗೆ ಮೋಟಿವೇಟ್, ಅಭಿಪ್ರೇರಣೆ ನೀಡುವಂತ ವ್ಯವಸ್ಥೆ ನಿರ್ಮಾಣ ಆಗ್ಲಿ ಅನ್ನುವಂಥದ್ದು ಈ ಎಲ್ಲ ಸಂಘಟಕರ ಭೀಮ ಹುಲಿಗಳಿಗೆ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ಸುತ್ತ, ಹೆಚ್ಚಾಗಿ ನನ್ನ ತಾಯಂದ್ರಿಗೆ ಹಣಿಮಣಿದು ಒಂದು ಸುತ್ತ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.